ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ನಾಯಕರಿಗೂ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಕರಿಯಪ್ಪ ನಾಯಕ ಮಾಡುವ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಒಂದೇನೆ, ನಮ್ಮ ರಾಜಕಾರಣಿಗಳು, ನಮ್ಮ ಮಠಾಧಿಪತಿಗಳು, ಮತ್ತೆ ಹೆಸರು ಹೇಳ್ಬಿಡ್ತೀನಿ, ಪ್ರಸನ್ನಾನಂದ ಸ್ವಾಮೀಜಿಯವರು. ರಾಜಕಾರಣಿಗಳು ಅಂತ ಹೇಳಿದ್ರೆ ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥವ್ರು. ಯಾಕೆ ನಾನು ಅಷ್ಟು ತಗೊಳ್ಳಲ್ಲ ಅಂತ ಹೇಳಿದ್ರೆ, ಸಮಾಜ ಯಾರಿಂದ ಬದಲಾವಣೆ ಆಗಬೇಕು ಅವರಿಂದ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಈ ವಿಡಿಯೋ. ಮೂರನೇದು, ಈ ಸ್ವಲ್ಪ ಜನ ರಾಜಕಾರಣಿಗಳಿಗೆ ಫಾಲೋವರ್ಸ್ ಅಂತ ಇರ್ತಾರಲ್ಲ, ಅವರು ಮಠಾಧಿಪತಿ ಫಾಲೋವರ್ಸು. ತಪ್ಪು ಮಾಡಿರೋ ನಾಗನೇ ಬಹಳ ದಿವಸ ಉಳಿಲಿಲ್ಲ, ಈ ಮಠಾಧಿಪತಿ ಉಳಿತಾನ ಅಂತ ಜನರು ಮಾತಾಡ್ತಾ ಇದ್ದಾರೆ. ಎರಡನೇದು, ವಾಲ್ಮೀಕಿ ಸಮಾಜದ ಹಣವನ್ನು ನುಂಗಿದ್ರೂ ಸಹ ಧ್ವನಿ ಬಿಚ್ಚದ ಮಠಾಧಿಪತಿ. ಭಾನುವಳ್ಳಿ ವಿಚಾರದಲ್ಲಿ ದ್ವಾರ ಬಾಗಿಲನ್ನೇ ಮುರಿದು ಧ್ವಂಸ ಮಾಡಿದ ಒಂದು ಜನಾಂಗಕ್ಕೆ ಸೀಮಿತವಾದ ವ್ಯಕ್ತಿಗಳಿಗೆ ಸ್ಪಂದಿಸದ ಮಠಾಧಿಪತಿ. ಮಠಗಳಲ್ಲಿ ಅಥವಾ ಮಠದಲ್ಲಿ ಎಜುಕೇಶನ್ಗೆ ಬೆಲೆ ಕೊಡದೆ ರೌಡಿ ತರ ಬಿಹೇವ್ ಮಾಡೋ ಪಂಟ್ರುಗಳನ್ನಿಟ್ಕೊಂಡು, ರಾಜಕೀಯ ಪುಡಿ ರೌಡಿಗಳನ್ನಿಟ್ಕೊಂಡು ಸಮಾಜವನ್ನ ಹದಗೆಡಿಸ್ತಕ್ಕಂಥ ಮಠಾಧಿಪತಿ. ನೀವು ಕೊಟ್ಟಿರ್ತಕ್ಕಂಥ ಹಣದ ಲೆಕ್ಕ ಕೇಳಲಿಕ್ಕೆ ಹೋದ್ರೆ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ವಕೀಲರ ಮೇಲೆ ರೊಚ್ಚಿಗೆಬ್ಬರಿಸಿದ ಮಠಾಧಿಪತಿ. ಇನ್ನೂ ಹೇಳ್ತಾ ಹೋದ್ರೆ ಬಹಳ ಇದಾವೆ. ಆದ್ರೆ ಈಗ ನಾನು ನಿಮಗೆ ಈಗ ಅಟ್ ಪ್ರೆಸೆಂಟ್ ನೀವೇನ್ ಮಾಡ್ಬೇಕು, ನೀವು ಒಳ್ಳೆಯವರೇ, ಅವರು ಒಳ್ಳೆಯವರ, ಓಕೆ ಡನ್. ಈಗ ನೀವು ಮಾಡ್ಬೇಕಾಗಿರೋದು, ಯಾವ ಊರಿಗೆ ಬರ್ತಾರೆ ಆ ಊರಲ್ಲಿ ಇರ್ತಕ್ಕಂಥವ್ರು ನಾಯಕರು ಅನಿಸ್ಕೊಂಡಿರ್ತಕ್ಕಂಥವ್ರು ನಾಲ್ಕು ಪ್ರಶ್ನೆ ಕೇಳಬೇಕು. ಏನು ಆ ನಾಲ್ಕು ಪ್ರಶ್ನೆ ಅಂತ ಹೇಳಿದ್ರೆ, ನೀವು ನಮ್ಮ ಮಠದಲ್ಲಿ ಕೂತ್ಕೊಂಡು, ಯಾಕಂದ್ರೆ ರಾಜ್ಯಕ್ಕಿರೋದು ಒಂದೇ ಮಠ, ವಾಲ್ಮೀಕಿ ಮಠ, ಆ ಮಠಕ್ಕೆ ಪೀಠಾಧಿಪತಿ ಪುಣ್ಯಾತ್ಮ. ಇವ್ರು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸನ ಇವತ್ತು ಸಣ್ಣ ಪುಟ್ಟ ಹೋರಾಟಗಾರರು ಅಂದ್ರೆ ನಮ್ಮಂತ, ಇನ್ನು ಮಾರಣ್ಣಂತ, ಲಿಂಗಣ್ಣಂತ, ವೆಂಕಟೇಶ್ ನಾಯಕರಂತ, ಇನ್ನು ಹೇಳ್ತಾ ಹೋದ್ರೆ ಲೀಸ್ಟ್ ಬಹಳ ದೊಡ್ಡದಿದೆ. ಮಹೇಶ್ ಶಿಗೇಳಿ ಅವರಂತ ಹೀಗೆ ಲೀಸ್ಟ್ ಬರುತ್ತೆ. ಆದ್ರೆ ನಾವು ಮಾಡೋ ಅವಶ್ಯಕತೆ ಇಲ್ಲ, ಅವರೇ ಮಾಡ್ಬೇಕು. ಆದ್ರೆ ನೀವು ಕೇಳಿ, ನೀವು ಮಠಕ್ಕೆ ಬಂದು ಇಷ್ಟು ವರ್ಷ ಆಯ್ತು, ಶಿಕ್ಷಣ ಎಲ್ಲಿಯವರೆಗೂ ಮಕ್ಕಳಿಗೆ ಇಟ್ಟಿದ್ದೀರಾ? ಎಜುಕೇಶನ್ ಅಲ್ಲಿ ಎಷ್ಟು ಜನ ಹುಡುಗರು ಬರ್ತಾರೋ ಅದು ಸೆಕೆಂಡ್ರಿ, ಎಲ್ಲಿಯವರೆಗೂ ಶಿಕ್ಷಣ ಇದೆ? ನೀವು ಬಂದು ಇಲ್ಲಿಯವರೆಗೂ ಏನೇನ್ ಕೆಲಸಗಳನ್ನು ಮಾಡಿದ್ದೀರಾ?
ಎರಡನೇ ಪ್ರಶ್ನೆ, ಶಿಕ್ಷಣ ಎಷ್ಟು ಕೊಟ್ಟಿದ್ದೀರಾ ಇಲ್ಲಿಯವರೆಗೂ? 2008ರಿಂದ ಇಲ್ಲಿಯವರೆಗೂ ಏನೇನ್ ಕೆಲಸ ಮಾಡಿದ್ದೀರಾ? ಈ ಜಾತ್ರೆ ಹಣ, ಜನರು ಕೊಟ್ಟಿರ್ತಕ್ಕಂಥ ಹಣ, ಸರ್ಕಾರದಿಂದ ಬಂದಿರತಕ್ಕಂಥ ಹಣ, ಈಗ ಇರ್ತಕ್ಕಂಥ ಮಠದಲ್ಲಿರ್ತಕ್ಕಂಥ ಹಣ ಏನ್ ಮಾಡ್ತಾ ಇದ್ದೀರಾ? ಜಾತ್ರೆ ಮಾಡೋದ್ರಿಂದ ಸಮಾಜ ಬದಲಾವಣೆ ಆಗುತ್ತೆ ಅನ್ನೋದಾದ್ರೆ ಇಲ್ಲಿಯವರೆಗೂ ಸಮಾಜ ಯಾಕೆ ಬದಲಾವಣೆ ಆಗಿಲ್ಲ? ಸೆಲೆಬ್ರಿಟಿಗಳು ಕರ್ಸ್ಬಿಟ್ಟು ಜಾತ್ರೆ ಮಾಡೋದ್ರಿಂದ, ರಾಜಕಾರಣಿಗಳು ಕರ್ಸಿ ಇದು ಮಾಡೋದ್ರಿಂದ, ನೀವು ಯಾವ ಪಕ್ಷದಲ್ಲಿ ಇರ್ತೀರಾ ಆ ಪಕ್ಷದನ್ನ ಹೋಲಿಸ್ಕೊಂತ, ಇದು ಮಠಾಧಿಪತಿ ಕೆಲಸ ಅಲ್ಲ. ಜಾತ್ರೆ ಮಾಡೋದು, ದೋಮ್ರಾಟ ಆಡೋದು ಅವೆಲ್ಲ ಅಲ್ಲ. ದಯವಿಟ್ಟು ಇದನ್ನಿಷ್ಟೇ ನೀವು ನಾಲ್ಕು ಪ್ರಶ್ನೆ ಕೇಳಿ, ನಿಮಗೆ ಉತ್ತರ ಗೊತ್ತಾಗುತ್ತೆ. ಆಮೇಲೆ ಇಂಥ ಮಠಾಧಿಪತಿ ದುಡ್ಡು ಕೊಡಬೇಕೋ ಬೇಡೋ ಅನ್ನೋದನ್ನ ನೀವು ಡಿಸೈಡ್ ಮಾಡಿ. ನಮಸ್ಕಾರ. 420.